ದೂರವಾದರೆ ಏನಾಗುತ್ತೆ ನೋಡೋಣ ಸೌಲನ ಜೀವಿತದಿಂದ. ಯೆಹೋವನು ಸೌಲನನ್ನು ಬಿಟ್ಟು ದಾವೀದನ ಸಂಗಡ ಇದ್ದದರಿಂದ. ಇಲ್ಲ ನೋಡ್ತಾ ಇದೆ ಪ್ರಿಯರೇ, ದೇವರಿಂದ ದೂರ ಆದ್ರೆ ದೇವರು ಕೂಡ ನಿನ್ನಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಯಾಕೋಬನ ಪತ್ರಿಕೆಯಲ್ಲಿ ಅನ್ಸುತ್ತೆ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಏನಂತ ಹೇಳಿ ಅಂತಂದ್ರೆ, ನೀವು ದೇವರ ಬಳಿಗೆ ಬನ್ನಿರಿ, ಆಗಲಾತನು ನಿಮ್ಮ ಬಳಿಗೆ ಬರುವನು. ದೇವರ ಸಮೀಪಕ್ಕೆ ನೀವು ಬನ್ನಿರಿ. ದೇವರನ್ನು ನೀವು ಎಷ್ಟು ಕಾಲ ಹೊಂದಿಕೊಂಡು ಇರ್ತೀರೋ ಆತನು ನಿಮಗೆ ಅಷ್ಟು ಕಾಲ ಹತ್ತಿರವಾಗಿ ಇರ್ತಾನೆ. ನೀವು ಒಂದು ವೇಳೆ ದೇವರಿಂದ ದೂರ ಹೋದ್ರೆ ಆತನು ಕೂಡ ನಿಮ್ಮಿಂದ ದೂರ ಹೋಗ್ಬಿಡ್ತಾನೆ. ಹಲ್ಲೆಲೂಯಾ, ಪ್ರೈಸ್. ಇಷ್ಟನೇ ಇಲ್ಲಪ್ಪ ಅಂದ ತಕ್ಷಣ ಅಲ್ಲಿ ನಿಂದ್ರಕ್ ಸಾಧ್ಯನಾ? ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಏನಂತ ಹೇಳಿ ಅಂತಂದ್ರೆ, ಆ ಸೌಲನನ್ನ ದೇವರು ಬಿಟ್ಟು ಹೊರಟು ಹೋದ್ರು. ಕಾರಣ ಒಂದು ಏನಂತ ಹೇಳಂತಂದ್ರೆ, ಆತನು ದೇವರನ್ನ ಅಂಟಿಕೊಂಡು ನಡೆಯಲಿಲ್ಲ. ದೇವರಿಗೆ ವಿರುದ್ಧವಾದಂಥ ರೀತಿಯಲ್ಲಿ ಆತ ಜೀವಿಸುವಂತ ವ್ಯಕ್ತಿಯಾದ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ನಮ್ಮನ್ನ ಬಿಟ್ಟು ಬಿಡ್ತಾನೆ. ಒಂದು ವೇಳೆ ನಾವು ದೇವರಿಂದ ದೂರವಾದ್ರೆ, ದೇವರನ್ನ ಬಿಟ್ಟು ಹೋಗುವಂತ ಮನಸ್ಸುಳ್ಳವರಾಗಿ ಜೀವಿಸುವಂತದ್ದಾದ್ರೆ ದೇವರು ನಮ್ಮಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ದೇವರ ಲಕ್ಷಣಗಳು ಉಳ್ಳವರಾಗಿ ನಾವು ಜೀವಿಸೋದಕ್ಕೆ ಸಾಧ್ಯಗಳು ಇಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆರನೇದಾಗಿ ದೇವರು ನಮ್ಮನ್ನ ಬಿಟ್ಟು ಬಿಡ್ತಾನೆ. ದೇವರು ಯಾವಾಗ ಸೌಲನನ್ನು ಬಿಟ್ಟನು, ಅವನ ಜೀವಿತ ಏನಾಯ್ತಂದ್ರೆ ಇಳಿತರವಾಗೋದಕ್ಕೆ ಪ್ರಾರಂಭವಾಯ್ತು. ಅವನ ಮುಂದೆ ಏನಾಗುತ್ತೋ ಕೇಳೋದಕ್ಕಾಗಿ ಯಾರ ಬಳಿಗೆ ಹೋಗ್ತಾ ಇದ್ದ? ಸಮುವೇಲನ ಬಳಿಗೆ ಹೋಗ್ತಾ ಇದ್ದ. ಈಗ ಸಮುವೇಲನು ನೀನ್ ನೀನ್ ನನ್ನ ಬಳಿಗೆನೆ ಬರಬೇಡ ಅಂತೇಳಿ ಏನ್ ಮಾಡ್ಬಿಟ್ಟಿದ್ದಾನೆ? ಆಜ್ಞೆ ಕೊಟ್ಬಿಟ್ಟಿದ್ದಾನೆ. ಹಲ್ಲೆಲೂಯಾ. ಸಮುವೇಲನು ಬರಬೇಡ ನನ್ನ ಬಳಿಗೆ, ಯಾಕಂದ್ರೆ ನಿನ್ನ ಅರಸುತನವನ್ನ ದೇವರು ತೆಗೆದು ಬೇರೊಬ್ಬರಿಗೆ ಕೊಟ್ಬಿಟ್ಟಿದ್ದಾನೆ ಅಂತೇಳಿ ಹದಿನೇಳನೇ ಅಧ್ಯಾಯದಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದಾವೀದನನ್ನ ದೇವರು ಅರಸನಾಗಿ ಏನ್ ಮಾಡಿದ್ರಂತೆ? ಅಭಿಷೇಕ ಮಾಡಿದ್ರು. ಹಲ್ಲೆಲೂಯಾ, ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಸಮಯದಲ್ಲಿ ಆತನು ಯುದ್ಧಕ್ಕೆ ಹೋದಲ್ಲೆಲ್ಲ ಅಪಜಯ. ಒಬ್ಬ ವ್ಯಕ್ತಿಯನ್ನ ಕಂಡು ಭಯ ಪಡ್ತಾ ಇದ್ದಾನೆ. ಯಾರನ್ನ ಕಂಡು ಭಯಪಟ್ರಂತ್ರಿ? ಬಲಾಢ್ಯನಾಗಿರ್ತಕ್ಕಂಥ ಗತ್ತು ಊರಿನ ಗೊಲ್ಯಾತನನ್ನ ಕಂಡು. ಇಡೀ ಯಾರ್ಯಾರು ಅಂತ ಹೇಳ್ತಾ ಇದ್ರು ವಾಕ್ಯ? ಯಾರ್ಯಾರು ಅಂತ ಹೇಳ್ತಾ ಇದ್ರಿ? ಇಸ್ರಾಯೇಲರೆಲ್ಲರೂ, ಅರಸನಾದಂತ ಸೌಲನು ಮೊದಲುಗೊಂಡು ಎಲ್ಲರೂ ಕೂಡ ಡೇರೆಯಲ್ಲಿ ಇದ್ದಾರೆ. ಅವರ ಹತ್ರ ಕತ್ತಿ ಕಟಾರು ಎಲ್ಲವೂ ಕೂಡ ಇದೆ. ಆ ವಿರುದ್ಧವಾಗಿರ್ತಕ್ಕಂಥ ವೈರಿಯನ್ನ ಒಬ್ಬೇ ಒಬ್ಬ ವ್ಯಕ್ತಿ ಹೋಗಿ ಸೆದೆ ಬಡಿದ್ರೆ ಸಾಕು, ನಾವೆಲ್ಲರೂ ನಿಮಗೆ ಶರಣಾಗ್ತೀವಿ ಅಂತ ಹೇಳಂತ ಇದ್ದಾರೆ ಫಿಲಿಸ್ಟಿಯರ್. ಹಲ್ಲೆಲೂಯಾ. ಅದರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರಿಂದ ಬಿ- ಇವರು ದೇವರನ್ನ ಬಿಟ್ಟ ಕಾರಣಕ್ಕಾಗಿ, ದೇವರು ಇವರಲ್ಲಿ ಇರಲಾರದ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ ಏನಂತ ಹೇಳಿ ಅಂತಂದ್ರೆ, ಅವರಲ್ಲಿ ಭಯ ಎನ್ನುವಂಥದ್ದು ಪ್ರಾರಂಭವಾಯಿತು, ಅವರಲ್ಲಿ ಸೋಲು ಎನ್ನುವಂಥದ್ದು ಪ್ರಾರಂಭವಾಯಿತು, ಆತನಲ್ಲಿ ಅನಾರೋಗ್ಯ ಎನ್ನುವಂಥದ್ದು ಪ್ರಾರಂಭವಾಯಿತು, ಆತನಲ್ಲಿ ದುರಾತ್ಮ ಶಕ್ತಿ ಬಂದು ಆತನನ್ನು ಕಾಡಿಸುವಂತ ಒಂದು ಸ್ಥಿತಿ ಎನ್ನುವಂಥದ್ದು ಪ್ರಾರಂಭವಾಯಿತು. ಆತನು ಯಾವಾಗಲೂ ಕೂಡ ದೇವರ ಸನ್ನಿಧಾನದಲ್ಲಿ ಹೋಗಿ ವಿಚಾರಣೆ ಮಾಡುವಂಥ ವ್ಯಕ್ತಿಯಾಗಿರ್ತಕ್ಕಂಥ ಈ ಸೌಲ ಯಕ್ಷಿಣಿಯ ಬಳಿಗೆ ಹೋಗಿ ಕೇಳ್ತಾ.